ಬಸವಣ್ಣನ Parusha Katte ಜೀರ್ಣೋದ್ಧಾರ ಯಾವಾಗ? ಬೀದರ್ನ ಬಸವ ಕಲ್ಯಾಣದಲ್ಲಿರುವಂತಹ ಪರುಷಕಟ್ಟೆಯ ಜೀರ್ಣೋದ್ಧಾರ ಯಾವಾಗ ಅನ್ನುವಂತಹ ಪ್ರಶ್ನೆ ಹಲವು ವರ್ಷಗಳಿಂದಲೂ ಇದೆ. ಬಸವಣ್ಣ ನ್ಯಾಯ ಪಂಚಾಯಿತಿ ಮಾಡ್ತಾ ಇದ್ದಂತಹ ಪುಣ್ಯ ಸ್ಥಳ, ಆದ್ರೆ ಅದರ ಜೀರ್ಣೋದ್ಧಾರ ಇನ್ನೂ ಕೂಡ ಆಗಿಲ್ಲ. ಹಾಗಾದ್ರೆ ಇದರ ಜೀರ್ಣೋದ್ಧಾರ ನಡೆಯೋದು ಯಾವಾಗ? ಹನ್ನೆರಡನೇ ಶತಮಾನದಲ್ಲಿ ಕಟ್ಟಿದ್ದಂತಹ Parusha Katte ಇದು. ಬಸವ ಕಲ್ಯಾಣದ ಅಭಿವೃದ್ಧಿ ಮಂಡಳಿಯಿಂದ ಹಣ ರಿಲೀಸ್ ಆಗಿದೆ. ಆದ್ರೆ ಇಪ್ಪತ್ತು ಕೋಟಿ ಖರ್ಚಾದ್ರೂ ಶೆಡ್ಡಲ್ಲೇ ಇದೆ Parusha Katte. ಎರಡು ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತು ಕೋಟಿಗೆ ಆಡಳಿತಾತ್ಮಕ ಅನುಮೋದನೆ ಸಿಕ್ಕಿದೆ. ಹೆಚ್ಚುವರಿಯಾಗಿ ಒಂಬತ್ತು ಕೋಟಿನೂ ಖರ್ಚು ಮಾಡಿದೆ ಬಿಕೆಬಿಡಿ. ಪರುಷಕಟ್ಟೆಯ ಜೀರ್ಣೋದ್ಧಾರ ನೆಪದಲ್ಲಿ ಲೂಟಿ ಆಗಿದೆ ಅನ್ನುವಂತಹ ಅನುಮಾನ ಇದೆ. ನೀವೀಗ ನೋಡ್ತಾ ಇದ್ರಲ್ಲ ದೃಶ್ಯಗಳಲ್ಲೂ ಕೂಡ ಬರೀ ಶೆಡ್ಡಲ್ಲೇ ಇದೆ, ಆದ್ರೆ ಜೀರ್ಣೋದ್ಧಾರ ಮಾತ್ರ ಆಗಿಲ್ಲ. ಹಣ ಬಿಡುಗಡೆ ಆಗಿದೆ, ಆದ್ರೂ ಕೂಡ ಕೆಲಸ ನಡೆದಿಲ್ಲ.
ಧಾರ್ಮಿಕಕ್ಕೆ ಒಂದು ಮುನ್ನುಡಿ ಬರೆದಂಥ ಈ ಒಂದು ಕಲ್ಯಾಣ ಕಲ್ಯಾಣ ನಾಡಿನಲ್ಲಿ ಅತ್ಯಂತ ಪವಿತ್ರ ಸ್ಥಳ ಅಂದ್ರೆ Parusha Katte. ಈ ಪರುಷಕಟ್ಟೆಯಲ್ಲಿ ನಿತ್ಯ ಬಸವಣ್ಣನವರು ಮುಂಜಾನೆ ಮತ್ತು ಸಾಯಂಕಾಲ ಏನಪ್ಪ ಅಂದ್ರೆ ದೀನ ದಲಿತರಿಗೆ, ನೊಂದವರಿಗೆ ಏನಪ್ಪ ಅಂದ್ರೆ ಇಲ್ಲಿ ನ್ಯಾಯವನ್ನು ಕೊಡ್ತಿದ್ರು. ಇಂಥ ಒಂದು ನ್ಯಾಯ ಕೊಟ್ಟಂಥ ಈ ಒಂದು ಸ್ಥಳದಲ್ಲಿ ಇವತ್ತು ಭಾಳ ದೊಡ್ಡ ಅನ್ಯಾಯ ಆಗ್ಯದ. ಇವತ್ತು ಸರ್ಕಾರ ಏನಪ್ಪ ಅಂದ್ರೆ ಸಾಕಷ್ಟು ಅನುದಾನ ಕೊಟ್ರಂತ ಹೇಳ್ತಾರೆ, ಸುಮಾರು ಇಪ್ಪತ್ತೈದು ಕೋಟಿ. ಆದರೆ ಇವತ್ತು Parusha Katte ಏನಪ್ಪ ಅಂದ್ರೆ ಬರೀ ನಾಲ್ಕು ಲಕ್ಷ ರೂಪಾಯಿದಾಗ ತಗಡ ಕಟ್ಟಿ ತಗಡದಾಗ ಅದ. ಇವತ್ತು ಬಸವ ಭಕ್ತರಿಗೆ ಏನಪ್ಪ ಅಂದ್ರೆ ಭಾಳ ಅನ್ಯಾಯ ಆಗ್ಯದ. ಇವತ್ತು ಅಧಿಕಾರಿಗಳಿಗೆ ನಾವು ಮಾಹಿತಿಯನ್ನು ಕೇಳಿದ್ರೆ ಯಾರೂ ಸರಿಯಾದಂಥ ಮಾಹಿತಿ ಕೊಟ್ಟಿಲ್ಲ. ಇಪ್ಪತ್ತೈದು ಕೋಟಿ ಜೀರ್ಣೋದ್ಧಾರಕ್ಕೆ ಬಂದರೂ ಒಂದು ಇದ್ರ ನೀಲಿ ನಕ್ಷೆ ಆಗಲಿ, ಈ ಒಂದು ಮಾಡೆಲ್ ಆಗಲಿ ಪರುಷಕಟ್ಟೆದ ಇನ್ನುವರೆಗೆ ಯಾರೂ ಮಾಡಿಲ್ಲ. ಇವತ್ತು ನಾವು ಸರ್ಕಾರಕ್ಕೆ ಏನಪ್ಪ ಅಂದ್ರೆ ಆಗ್ರಹವನ್ನು ಮಾಡ್ತಾ ಇದ್ದೀವಿ, ಆದಷ್ಟು ಬೇಗ ಈ ಒಂದು Parusha Katte ಅಭಿವೃದ್ಧಿಗೆ ಅನುದಾನವನ್ನು ಒದಗಿಸಬೇಕು ಅಂತಕ್ಕಂಥದ್ದು ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಸಮಾಜೋ ಧಾರ್ಮಿಕಕ್ಕೆ ಒಂದು ಮುನ್ನುಡಿ ಬರೆದಂಥ ಈ ಒಂದು ಕಲ್ಯಾಣ.
ಇದರ ಬಗ್ಗೆ ಮಾತನಾಡೋಕೆ ನಮ್ ಜೊತೆ ಇದೀಗ ಶಾಸಕರಾಗಿರುವಂತಹ ಶರಣು ಸಲಗಾರ್ ಅವರು ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ತೆ ಸರ್. ಸರ್, ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ?
ಮೇಡಮ್ ನಮಸ್ಕಾರ.
ನಮಸ್ತೆ ಸರ್. Parusha Katte ಬಗ್ಗೆ ನಾವು ಸುದ್ದಿಯನ್ನ ಮಾಡ್ತಾ ಇದ್ವಿ. ಇಪ್ಪತ್ತೊಂಬತ್ತು ಕೋಟಿ ಈಗಾಗಲೇ ಅದಕ್ಕೆ ರಿಲೀಸ್ ಆಗಿದ್ರು ಕೂಡ ಇನ್ನೂ ಕೂಡ ಶೆಡ್ಡಲ್ಲೇ ಇದೆ. ಬಸವಣ್ಣ ನ್ಯಾಯ ಪಂಚಾಯಿತಿ ಮಾಡ್ತಾ ಇದ್ದ ಸ್ಥಳ ಯಾಕೆ ಹೀಗೆ ಅಂತ?
ಮೇಡಮ್, Parusha Katte Parusha Katte ಅಭಿವೃದ್ಧಿ ಕಾರ್ಯ ನಾವು ಕಳೆದ ನಮ್ಮ ಸರ್ಕಾರದಲ್ಲಿ ಅದು ನಾವು ಪ್ರಾರಂಭ ಮಾಡಿದ್ದೇವೆ ಮೇಡಮ್.
ಹಾ.
ಅದಕ್ಕೆ ಪ್ರಪ್ರಥಮವಾಗಿ ದುಡ್ಡು ಕೊಟ್ಟವರು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಮೇಡಮ್. ಅನುಭವ ಮಂಟಪದ ನಿರ್ಮಾಣಕ್ಕಾಗಿ ಎರಡ್ನೂರು ಕೋಟಿ ಕೊಟ್ಟಿದ್ರು ಮೇಡಮ್.
ಹ್ಮ್ ಹ್ಮ್
ಅದಾದ ನಂತರ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರಿದ್ದಾಗ ಒಂದು ಸಭೆ ಆಯ್ತು ಇಲ್ಲಿ ಬಿ ಕೆ ಡಿ ಬಿಯಲ್ಲಿ, ಅದಕ್ಕಲ್ಲಿ ಇಪ್ಪತ್ತು ಕೋಟಿ ರಿಸರ್ವ್ ಮಾಡಿದ್ರು ಮೇಡಮ್.
ಹ್ಮ್ ಹ್ಮ್
ಈಗಾಗಲೇ ಪರ್ಶ್ಕಟ್ಟಿ ಅಂದ್ರೆ ಮೇಡಮ್ ಅದೊಂದು ಆ ಅಪ್ಪಟ ಬಸವ ಭಕ್ತರಿಗೆ ಅತ್ಯಂತ ನಂಬಿಕೆಯ ಸ್ಥಳ ಮತ್ತು ಅತ್ಯಂತ ಭಕ್ತಿ ಸ್ಥಳ ಮೇಡಮ್ ಅದು.
ಹ್ಮ್
ಇವತ್ತೇನಾದ್ರೂ ವಿಶ್ವಗುರು ಬಸವಣ್ಣನವ್ರದ್ದು ಯಾವ್ದಾದ್ರೂ ಒಂದು ಸ್ಥಳ ಇಂಥದೇ ಜಾಗದೊಳಗೆ ಬಸವಣ್ಣನವ್ರು ಕೂರ್ತಕ್ಕಂಥದ್ದು ಅಂತ ಹೇಳಿ ಕುರು ಏನಾದ್ರೂ ಇದ್ರು ಮೇಡಮ್ ಅದು ಅದು Parusha Katte ಮೇಡಮ್.
ಹ್ಮ್ ಹ್ಮ್ ಹ್ಮ್
ಆ ಸ್ಥಳದೊಳಗೆ ಬಸವಣ್ಣನವರು ದಿನ ಪ್ರತಿ ಬೆಳಗ್ಗೆ ಮತ್ತು ಸಾಯಂಕಾಲ ಅಲ್ಲಿ ಕೂಡೋದ್ರ ಮುಖಾಂತರ ಜನರ ಸಮಸ್ಯೆಗಳು ಬಗೆಹರಿಸ್ತಕ್ಕಂಥ ಸ್ಥಳ ಮತ್ತು ಭಕ್ತರಿಗೆ ಬೇಡಿದ್ದನ್ನ ಕೊಟ್ಟಂತ ಸ್ಥಳ Parusha Katte ಮೇಡಮ್.
ಹ್ಮ್ ಹ್ಮ್ ಹ್ಮ್
ಮೊದಲು Parusha Katte ಸ್ಥಳ ಬಹಳ ಅದು ನೋಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ ಮೇಡಮ್.
ಹ್ಮ್
ನಮ್ಮ ಸರ್ಕಾರದಲ್ಲಿ ಅದಕ್ಕೆ ನಾವು ಇಪ್ಪತ್ತು ಕೋಟಿ ರೂಪಾಯಿ ಇಟ್ಟು ಅಲ್ಲಿರ್ತಕ್ಕಂಥ ಮುಸ್ಲಿಂ ಸಮಾಜದ ಸುಮಾರು ಎಂಬತ್ತು ಮನೆಗಳು ಮೇಡಮ್ ಅವ್ರ ಮನ ಒಪ್ಪಿಸಿ ಡೆಮಾಲಿಷ್ ಮಾಡಿ ಅವ್ರಿಗೆ ಬೇರೆ ಕಡೆ ನಾವು ಸ್ಥಳ ಕೊಟ್ಟು ಅವ್ರಿಗೆ ಈಗಾಗಲೇ ಎರಡು ವರ್ಷದ ಕಿರಾಯಿ ಅವ್ರು ಬೇರೆ ಮನೆಯೊಳಗೆ ಇರ್ಬೇಕಲ್ಲ ಮೇಡಮ್, ಡೆಮಾಲಿಷ್ ಮಾಡಿವಿ.
ಹ್ಮ್ ಹ್ಮ್
ಅಲ್ಲಿ ಒಳ್ಳೆ ರಸ್ತೆ ನಿರ್ಮಾಣ ಆಗಿದೆ.
ಹ್ಮ್
ಮತ್ತ ಅವರಿಗೆ ಎರಡು ವರ್ಷ ಇರ್ಲಿಕ್ಕೆ ಅವ್ರಿಗೆ ಕಿರಾಯಿ ಮನಿ ಕಿರಾಯಿಗೆ ದುಡ್ಡುನು ನಾವು ಹಾಕಿದೀವಿ ಮೇಡಮ್.
ಹ್ಮ್
ಇನ್ನೇನು ನಾನು ಮೊನ್ನೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೇಳಿನಿ ಮೇಡಮ್, ಸರ್ ಆದಷ್ಟು ಜಲ್ದಿ ತಾವು ಬಂದು ಅದಕ್ಕೆ ಇನ್ನೂ ಸ್ವಲ್ಪ ದುಡ್ಡು ಬೇಕು Parusha Katte ನಿರ್ಮಾಣ ಮಾಡ್ಲಿಕ್ಕೆ ಅಂತ ಹೇಳಿ.
ಹ್ಮ್ ಸರ್, ಈಗ ಒಂಬತ್ತು ಕೋಟಿ ಖರ್ಚು ಮಾಡಿದಲ್ಲಿ ಬಿ ಕೆ ಬಿ ಡಿ ಅನ್ನುವಂಥದ್ದು ಇದೆ ಮಾಹಿತಿ. ಆದ್ರೆ ಅಲ್ಲಿ ಹೇಳಿದಷ್ಟು ಸರಿಯಾದ ಕೆಲಸ ಆಗಿಲ್ಲ, ಲೂಟಿ ಆಗಿದೆ ಅನ್ನುವಂಥ ಅನುಮಾನ ಕೂಡ ಇಲ್ಲ ಅಲ್ಲಿನ ಜನರಿಗೆ ಇದೆ. ಒಂದಷ್ಟು ಅವರು ಕೂಡ ಇಲ್ಲಿ ಮಾತನಾಡ್ತಾ ಹೇಳ್ತಾ ಇದ್ರು ಯಾವ ರೀತಿ ಕೆಲಸ ಆಗ್ಬೇಕಾಗಿತ್ತು ಆಗಿಲ್ಲ. ಏನ್ ಸಮಸ್ಯೆ ಹಾಗಾದ್ರೆ?
ಲೂಟಿ ಆಗ್ಯದ ಅಂಬೋದು, ಕೆಲಸ ಕಳಪೆ ಕಾಮಗಾರಿ ಆಗ್ಯದ ಅಂಬೋದು ಅದು ಹಂಡ್ರೆಡ್ ಪರ್ಸೆಂಟ್ ಸುಳ್ಳು ಆರೋಪ.
ಹ್ಮ್
ಯಾರೋ ಕೆಲವರು ಹೊಟ್ಟೆಗಿಚ್ಚಿಗೆ ಮಾಡಬಹುದು. ಬೇಕಾದ್ರೆ ನಾನು ಈಗ ಈಗ ಇನ್ನೊಂದ್ಸಲ ಬೇಕಾದ್ರೆ ಅದು ಪುನರ್ ಪರಿಶೀಲನೆ ಮಾಡಿ ಜಿಲ್ಲಾಧಿಕಾರಿಗಳಿಗೂ ಹೇಳ್ತೀನಿ ಮೇಡಮ್, ಸಂಬಂಧಪಟ್ಟಂತ ಇಂಜಿನಿಯರ್ಗೂ ಹೇಳ್ತೀನಿ, ಬಿ ಕೆ ಡಿ ಬಿ ಕಮಿಷನರ್ಗೂ ನಾನು ಹೇಳ್ತೀನಿ.
ಅಲ್ಲ ಸರ್, ಶೆಡ್ಡಲ್ಲೇ ಇದೆಯಲ್ಲ ಅಂತ ಇಷ್ಟೆಲ್ಲ ಖರ್ಚು ಮಾಡಿದ್ರು ಕೂಡ ಇನ್ನೂ ಸರಿಯಾದ ಜೀರ್ಣೋದ್ಧಾರ ಆಗಿಲ್ಲ ಅನ್ನುವಂತಹ ಬೇಸರ ಇದೆ ಅಲ್ಲಿನ ಭಕ್ತರಲ್ಲಿ.
ಈಗ ಅದಕ್ಕೆ ಮುಂದೆ ಎಕ್ಸ್ಪೆಂಡಿಚರ್ ಮಾಡ್ಲಕ್ಕ ದುಡ್ಡು ಬೇಕು ಮೇಡಮ್. ಅದಕ್ಕೆ ನಾನು ಮೊನ್ನೆ district incharge minister Eshwar Khandre ಅವ್ರಿಗೆ ಹೇಳಿನಿ, ಅದಕ್ಕೆ ಒಂದು ಸ್ವಲ್ಪ ಲಕ್ಷ್ಯ ವಹಿಸ್ರಿ ಸರ್.
ಹ್ಮ್
ಯಾಕಂದ್ರೆ ಅದು ಅನುಭವ ಮಂಟಪದಕ್ಕಿಂತ ಹೆಚ್ಚಿಗೆ ಹೆಚ್ಚಿಗೆ ಜನರಿಗೆ ಬೇಕಾದ ಬಸವ ಭಕ್ತರಿಗೆ ಬೇಕಾದಂತ ಸ್ಥಳ Parusha Katte.
ಹ್ಮ್
ಅನುಭವ ಮಂಟಪ ಒಳ್ಳೆ ರೀತಿ ಕೆಲಸ ನಡೀತಾ ಇದೆ ಮೇಡಮ್.
ಹ್ಮ್
ಅದು ನಮ್ಮ ಸರ್ಕಾರ ಇದ್ದಾಗ ಬಿ ಎಸ್ ಯಡಿಯೂರಪ್ಪನವರಿಂದ ಅದು ಪ್ರಾರಂಭ ಆಗಿದ್ದು, ಈಗ ಒಳ್ಳೆ ರೀತಿ ನಡೀತಾ ಇದೆ. ಈ ಸರ್ಕಾರನು ಕೂಡ ನೂರು ಕೋಟಿ ಕೊಟ್ಟರು ಮೇಡಮ್.
ಹ್ಮ್
ಅದ್ರ ಜೊತೆಗೆ ಮೇಡಮ್ ನಾನು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮಾತಾಡಿ ಆದಷ್ಟು ಜಲ್ದಿ Parusha Katte ಕೆಲಸ ಪ್ರಾರಂಭ ಮಾಡಿ.
ನಿಮ್ ನಿಮ್ ಪ್ರಕಾರ ಇನ್ನೂ ಎಷ್ಟು ಕೋಟಿ ಬೇಕಾಗತ್ತೆ ಸರ್ ಇಲ್ಲಿ ಜೀರ್ಣೋದ್ಧಾರಕ್ಕೆ?
ಈಗ ಇನ್ನೇನಿಲ್ಲ ಮೇಡಮ್, ಅದಕ್ಕೆ ಭಾಳೆ ಭಾಳ ಅಂದ್ರೆ ಅದಕ್ಕೊಂದು ಐದರಿಂದ ಹತ್ತು ಕೋಟಿ ಕೊಟ್ರೆ ಮುಗೀತದ ಮೇಡಮ್.
ಹ್ಮ್ ಹ್ಮ್ ಈಗ ನಿಮ್ಗೆ ಗೊತ್ತು ಅದ್ರಲ್ಲಿ ಅದರ ಮಹತ್ವ ಏನು, ವೈಶಿಷ್ಟ್ಯತೆ ಏನು ಅಂತೇಳಿ ನೀವು ಹೇಳ್ತಾ ಇದ್ರಿ.
ಬರೀ ಐದರಿಂದ
ಬಟ್ ಈಗ ಎಲ್ಲಿವರೆಗೂ ಕೆಲಸ ಆಗಿದೆ, ಏನೇನಾಗಿದೆ, ಇನ್ನು ಏನೇನ್ ಆಗ್ಬೇಕಾಗಿದೆ?
ಈಗ ಅಲ್ಲಿ ಇರ್ತಕ್ಕಂತ ಅದ್ರ ಸುತ್ತಮುತ್ತ ಇರ್ತಕ್ಕಂತ ಸುಮಾರು ಒಂದು ನೂರು ಮುಸ್ಲಿಂ ಧರ್ಮದವರಿಗೆ ಮೇಡಮ್ ಅಲ್ಲಿ ಡೆಮಾಲಿಷ್ ಮಾಡಿ ಅಲ್ಲಿ ಒಳ್ಳೆ ರೀತಿ ರೋಡ್ ಮತ್ತು ಡ್ರೈನೇಜ್ ವ್ಯವಸ್ಥೆ ಮಾಡಿದ್ದೆ ಮೇಡಮ್.
ಹ್ಮ್
ಮತ್ತ ಅವರಿಗೆ ಬೇರೆ ಕಡೆ ಸ್ಥಳಾಂತರ ಮಾಡ್ಬೇಕಲ್ಲ, ಅವರಿಗೆ ಭರವಸೆ ಬರ್ಬೇಕಲ್ಲ ಅಂತ ಹೇಳಿ ಒಂದು ಲೇಔಟ್ ಮಾಡಿ ಅಲ್ಲೆಲ್ಲ ಲೇಔಟ್ನು ಪೂರಾ ರೆಡಿ ಆಗ್ಯದ ಮೇಡಮ್ ಅವ್ರಿಗೆ ಕೊಡ್ಲಕ್ಕ.
ಹ್ಮ್
ಹಾಗಾಗಿ ಈಗ ಏನ್ ನೆಕ್ಸ್ಟ್ ಅಧಿವೇಶನ ಅದ ಮೇಡಮ್ ಮಾರ್ಚ್ ಮೂರನೇ ತಾರೀಕಿನಿಂದ.
ಹ್ಮ್.
ಆ ಅಧಿವೇಶನದೊಳಗೆ ಇದು ಅತ್ಯಂತ ಗಂಭೀರ ಅಂತ ತಿಳ್ಕೊಂಡು ನಾನು ಅಧಿವೇಶನದೊಳಗೆ ಚರ್ಚೆ ಮಾಡಿ ಅದಕ್ಕೆ ದುಡ್ಡು ರಿಲೀಸ್ ಮಾಡಿಸಿ ಆ ಕೆಲಸ ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ ಮೇಡಮ್.
ಹ್ಮ್ ಈಗ ಇಪ್ಪತ್ತ ಎರಡರಲ್ಲಿ ಇಪ್ಪತ್ತು ಕೋಟಿಗೆ ಅನುಮೋದನೆ ಸಿಕ್ಕಿರೋದು, ಆಮೇಲೆ ಮತ್ತೆ ಒಂಬತ್ತು ಕೋಟಿ ಹೆಚ್ಚುವರಿಯಾಗಿ ಸಿಕ್ಕಿದೆ ಅಲ್ವಾ ಸರ್ ಇದಕ್ಕೆ ಖರ್ಚಿಗೆ?
ಎಕ್ಸಾಕ್ಟ್ ಎಷ್ಟು ದುಡ್ಡು ಅದು ಕೊಟ್ಟಾರ ನನಗೆ ಎಕ್ಸಾಕ್ಟ್ ಗೊತ್ತಿಲ್ಲ ಮೇಡಮ್. ನಾ ಮತ್ತೊಂದ್ಸಲ ನೋಡಿ ಹೇಳ್ಬೇಕಾಗ್ತದೆ ಮೇಡಮ್.
ಹಾ ಹ್ಮ್
ದುಡ್ಡು ಎಕ್ಸಾಕ್ಟ್ ಎಷ್ಟು ರಿಲೀಸ್ ಮಾಡಿರೋದು ಅಂಕಿ ಸಂಖ್ಯೆ ನನ್ನ ಕಡೆ ಇಲ್ಲ.
ಹ್ಮ್
ಬಟ್ ಅದಕ್ಕೊಂದ್ಸಲ ಚೆಕ್ ಮಾಡಿ ಇನ್ನ ಬಾಕಿ ಎಷ್ಟು ದುಡ್ಡು ಬೇಕು
ಸರ್, ಈಗ ಇಷ್ಟು ದುಡ್ಡು ಖರ್ಚು ಮಾಡಿದ್ರಲ್ಲಿ ನಿಮ್ಗೆ ಅಂದ್ರೆ ಅಷ್ಟು ಕೆಲಸ ಆಗಿದೆ ಅಂತ ಅನ್ನಿಸ್ತಾ ಇದೆಯಾ?
ನನಗೆ ಎಷ್ಟು ದುಡ್ಡು ಎಕ್ಸ್ಪೆಂಡಿಚರ್ ಮಾಡ್ಯಾರ, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಬ್ಯೂಟಿಫುಲ್ ಮಾಡ್ಯಾರ. ಅದ್ರದಾಗ ಏನು ಅದ್ರಾಗ ಏನು ಸಂಶಯ ಇಲ್ಲ, ಒಳ್ಳೆ ರೀತಿ ವರ್ಕ್ ಆಗ್ಯದ.
ಹ್ಮ್ ಹ್ಮ್ ಬಟ್ ಶೆಡ್ ಶೆಡ್ಡಲ್ಲೇ ಇದೆ ಅನ್ನೋದೇ ಬೇ ಬೇಸರ ಅಲ್ಲಿ ಇಲ್ಲಿ ಇರುವಂಥವ್ರಿಗೆ. ಏನು ಸರಿಯಾದಂಥ ವ್ಯವಸ್ಥೆ ಆಗಬೇಕಾಗಿತ್ತು, ಆಗಿಲ್ಲ. ಬರೀ ಶೆಡ್ಡಿನ ವ್ಯವಸ್ಥೆ ಆಗಿದೆ, ಇಲ್ಲಿ ಜೀರ್ಣೋದ್ಧಾರ ಆಗಿಲ್ಲ ಅಂತ.
ಆದಷ್ಟು ಅತ್ಯಂತ ಅತ್ಯಂತ ಶೀಘ್ರದೊಳಗೆ ಆ ಕೆಲಸ ಮಾಡ್ಲಕ್ಕೆ ನಾವು ಪ್ರಾರಂಭ ಮಾಡ್ತೀವಿ. ಅದೇ ಚಿಂತನೆದೊಳಗೆ ಇದ್ದೀವಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಮೊನ್ನೆ ಡೆಲ್ಲಿದೊಳಗೆ ಅಚಾನಕ್ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ನು ಸಿಕ್ಕಾಗ ಅದೇ ಮಾತು ಹೇಳಿನಿ ಮೇಡಮ್.
ಹ್ಮ್
ಅದಕ್ಕೊಂದು ಇಲ್ಲೇ ಬಂದು ಬಿ ಕೆ ಡಿ ಬಿ ಒಳಗೆ ಒಂದು ಮೀಟಿಂಗ್ ಮಾಡಿ ಆ ಕೆಲಸ ಪ್ರಾರಂಭ ಮಾಡೋಣ ಅಂತದ ಮೇಡಮ್.
ಹ್ಮ್
ಮತ್ತೆ ಇನ್ನೇನು ಈಗ ನೆಕ್ಸ್ಟ್ ಇಯರ್ ನಾವು ಅನುಭವ ಮಂಟಪದ ಇನಾಗ್ರೇಷನ್ ಆಗ್ತದಲ್ಲ ಮೇಡಮ್.
ಹ್ಮ್
ಈಗ ಪ್ರೈಮ್ ಮಿನಿಸ್ಟರ್ ಕರ್ಕೊಂಡು ತಂದು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಕರ್ಕೊಂಡು ತಂದು ಇನಾಗ್ರೇಷನ್ ಮಾಡಬೇಕು.
ಹ್ಮ್
ಅಲ್ಲಿ ಸುಮಾರು ಲಕ್ಷಾಂತರ ಜನ ಇಡೀ ಜಗತ್ತಿನಿಂದ ಬಸವ ಭಕ್ತರು ಅಲ್ಲಿ ಬರ್ತಾರ.
ಹ್ಮ್
ಅದೇ ದಿವಸ ಪರ್ಸ್ ಕಟ್ಟಿದ್ನ ಇನಾಗ್ರೇಷನ್ ಮಾಡ್ಬೇಕಂತ ಹೇಳಿ ಪ್ಲಾನ್ ಇದೆ.
ಓಕೆ ಓಕೆ ಕೆಲಸ ಆಗ್ಲಿ ಬೇಗ, ಭಕ್ತರ ಬೇಡಿಕೆಗಳೇನಿದೆ ಅದು ಈಡೇರ್ಲಿ ಅನ್ನೋದು ನಮ್ಮ ಆಶಯ ಕೂಡ. ನೀವು ಕೂಡ ಶಾಸಕರಾಗಿ ಕೆಲಸ ಕಾರ್ಯಗಳನ್ನ ನಿಂತು ಮಾಡಿಸಿ ಅಂತ ಹೇಳಿ thank you so much news eighteen ಜೊತೆ ಮಾತನಾಡಿದಕ್ಕಾಗಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜಿಲ್ಲಾಧಿಕಾರಿಗಳನ್ನು ಕೂಡ ಸಂಪರ್ಕ ಮಾಡಿದ್ವಿ, ಸಂಪರ್ಕಕ್ಕೆ ಸಿಕ್ಕಿಲ್ಲ. ಈಗಾಗಲೇ ಶಾಸಕರು ಕೂಡ ಅಭಯ ಕೊಟ್ಟಿದ್ದಾರೆ, ಇಲ್ಲಿ ಭರವಸೆಯನ್ನ ನೀಡಿದ್ದಾರೆ, ಇದು ಆದಷ್ಟು ಬೇಗ ಪೂರ್ಣಗೊಳ್ಳತ್ತೆ ಅಂತ ಹೇಳಿ. ಆ ಕೆಲಸ ಆಗ್ಲಿ ಅನ್ನೋದು ನಮ್ಮ ಆಶಯ ಕೂಡ.